ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆ ಫಲಿತಾಂಶ. ಹಣ ದುರುಪಯೋಗ ಮಾಡಿಕೊಂಡು ಗೆಲುವು ಪಡೆದಿದ್ದಾರೆ. ಇದು ನನ್ನ ವೈಯಕ್ತಿಕ ಸೋಲು, ಮೈತ್ರಿಯ ಸೋಲಲ್ಲ. ಬೆಂಗಳೂರಿನಲ್ಲಿ ಮೈತ್ರಿ ಅಭ್ಯರ್ಥಿ ಎಪಿ ರಂಗನಾಥ್ ಹೇಳಿಕೆ. ರಾಮನಗರ ಪೊಲೀಸ್ ಮತ್ತು ವಕೀಲರ ಗಲಾಟೆ ಪ್ರಕರಣ, ವಿಧಾನಸಭೆ ಸದನದ ಬಾವಿಗಿಳಿದು ಬಿಜೆಪಿ ಶಾಸಕರ ಧರಣಿ. ಪೊಲೀಸ್ ಅಧಿಕಾರಿಯನ್ನ ಅಮಾನತು ಮಾಡಲು ಆಗ್ರಹ. ಅಯ್ಯೋ ತಗಡೆ, ಯಾಕೆ ಬಂದು ಬಂದು ಗುಮ್ಮಿಸ್ಕೊಳ್ತೀಯಾ, ಕಾಟೇರ ಟೈಟಲ್ ನಂದೇ ಎಂದಿದ್ದ ನಿರ್ಮಾಪಕನಿಗೆ ದಚ್ಚು ಡಿಚ್ಚಿ. ಉಮಾಪತಿ ವಿರುದ್ಧ ಚಾಲೆಂಜಿಂಗ್ ಸ್ಟಾರ್ ಸಿಡಿಬಿಡಿ. ರಾಜ್ಯಸಭೆಗೆ ಸೋನಿಯಾ ಗಾಂಧಿ ಅವಿರೋಧವಾಗಿ ಆಯ್ಕೆ. ರಾಜಸ್ಥಾನದಿಂದ ಬಿಜೆಪಿ ಅಭ್ಯರ್ಥಿ ಚುನ್ನಿಲಾಲ್ ಮದನ್ ರಾಥೋಡ್ ಆಯ್ಕೆ. ಚುನಾವಣಾಧಿಕಾರಿ ಮಹಾವೀರ್ ಪ್ರಸಾದ್ ಶರ್ಮಾ ಘೋಷಣೆ. ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆ ಫಲಿತಾಂಶ. 1506 ಮತಗಳ ಅಂತರದಲ್ಲಿ ಕಾಂಗ್ರೆಸ್ನ ಪುಟ್ಟಣ್ಣಗೆ ಗೆಲುವು. ಡೋಲು ಬಡಿದು ಕಾಂಗ್ರೆಸ್ ಕಾರ್ಯಕರ್ತರ ಸಂಭ್ರಮ.